ಎಲ್ಲ ಕಡೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಪ್ರಚಾರ ಮಾಡ್ತಾ ಇದ್ದಾರೆ. sanchari studio ಬಂದಾಯಿತು, ಎಲ್ಲ ಮುಗಿಯಿತು, ಇನ್ನು ಮುಂದೆ ನಾವು ಎಷ್ಟು ಕೂಡ sanchari studio ಪ್ಲಸ್ ಅನ್ನುವಂಥ ಚಾನಲ್ ಓಪನ್ ಮಾಡಿದ್ವಿ. ಅದರಲ್ಲಿ ಈ ವಿಡಿಯೋವನ್ನು ಎಲ್ಲ ವಿಡಿಯೋಗಳು ಎರಡೂ ಚಾನಲಲ್ಲಿ ಬರ್ತದೆ. ಚಾನಲನ್ನು ನೀವು ಬಂದ್ ಮಾಡಿದ್ದೀರಾ, ನಿಮಗೆ ಖುಷಿಯಾಗಿರ್ಬೋದು, ಸ್ವಲ್ಪ ದಿನ ಮಟ್ಟಿಗೆ ಖುಷಿ ಆಗ್ತದೆ. ಇನ್ನೊಂದು ದೊಡ್ಡ ವಿಷಯ ಇವತ್ತಿಂದ ನಡೀತಾ ಇದೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಧ್ಯಕ್ಷರಾದ ವೀರೇಂದ್ರ ಹೆಗ್ಗಡೆಯವರ ಮೇಲೇನೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ kadaba ಪೊಲೀಸ್ ಸ್ಟೇಷನ್ ಅಲ್ಲಿ. ಇದು ಮೊತ್ತ ಮೊದಲನೇ ಕಂಪ್ಲೇಂಟ್. ವೀರೇಂದ್ರ ಹೆಗ್ಗಡೆಯವರ ಹೆಸರಲ್ಲೇ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ, ಅವರಿಂದಲೇ ನಾನು ಮೋಸ ಹೋಗಿದ್ದೇನೆ. ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. sanchari studio ಬಂದಾಗಿದೆ. ಎಲ್ಲ ಕಡೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಪ್ರಚಾರ ಮಾಡ್ತಾ ಇದ್ದಾರೆ. sanchari studio ಬಂದಾಯಿತು, ಎಲ್ಲ ಮುಗಿಯಿತು, ಇನ್ನು ಮುಂದೆ ನಾವು ಎಷ್ಟು ಕೂಡ ಜನರನ್ನೆಲ್ಲ ಲೂಟಿ ಮಾಡ್ಬೋದು. ಬಂದಾಗಿಲ್ಲ, ತಾತ್ಕಾಲಿಕವಾಗಿ ನ್ಯಾಯಾಲಯದಿಂದ ವಾಮಮಾರ್ಗ ಮೂಲಕ ತಡೆ ತಂದಿದ್ದಾರೆ. ಹಾಗಾಗಿ ನಿಮಗೆ ವಿಡಿಯೋಗಳೆಲ್ಲ ಸಿಗ್ತದೆ, ಆದರೆ ಚಾನಲಲ್ಲಿ ಹೋಗಿ ನೀವು ವಿಡಿಯೋಗಳ ಲಿಸ್ಟ್ ನೋಡ್ಲಿಕ್ಕೆ ಆಗುದಿಲ್ಲ. ಸಬ್ಸ್ಕ್ರೈಬ್ ಮಾಡ್ಬೋದು, ಇನ್ನೊಬ್ಬರಿಗೆ ಶೇರ್ ಮಾಡ್ಬೋದು, ಲಿಂಕ್ ಕಳಿಸ್ಬೋದು. ಲಿಂಕ್ಗಳನ್ನೆಲ್ಲ ಶೇರ್ ಮಾಡಿ. ವಿಡಿಯೋಗಳೆಲ್ಲ sanchari studio ಅಂತ ಹಾಕಿದರೆ ಸರ್ಚ್ ಮಾಡಿದರೆ ಸಿಗ್ತದೆ. ಆದರೂ ಕೂಡ ನಾವು sanchari studio ಪ್ಲಸ್ ಅನ್ನುವಂಥ ಹೊಸ ಚಾನಲ್ ಮಾಡ್ತಾ ಇದೀವಿ. ಈ ವಿಡಿಯೋ ಸಂಚಾರಿ ಸ್ಟುಡಿಯೋದಲ್ಲೂ ಬರ್ತದೆ, sanchari studio ಪ್ಲಸ್ ಅಲ್ಲಿ ಕೂಡ ಬರ್ತದೆ. ಈಗ ವಿಷಯಕ್ಕೆ ಬರುವ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸದಸ್ಯರನ್ನೆಲ್ಲ ಕರೆಸಿ ಇವರು ಉಜಿರೆಯಲ್ಲಿ ಸೌಜನ್ಯಳ ತಾಯಿಯ ಮೇಲೆ ಹಲ್ಲೆ ಮಾಡಲಿಕ್ಕೆ ನೋಡಿದ್ರು. ಅವತ್ತಿಂದ ನಾವು ಸೌಜನ್ಯ ವಿಷಯ ಬಗ್ಗೆ, ಸೌಜನ್ಯ ಹೋರಾಟದ ಬಗ್ಗೆ ನಾವು ವಿಡಿಯೋಗಳನ್ನು ಪ್ರಸಾರ ಮಾಡಲಿಕ್ಕೆ ಶುರು ಮಾಡಿದ್ದೇವೆ. ಯಾಕಂದ್ರೆ ಮುಖ್ಯವಾಗಿ ನಾನು ಇದೇ ಧರ್ಮಸ್ಥಳ ಯೋಜನೆಯ ಸಂಘದಲ್ಲಿರುವುದರಿಂದ, ಏಳು ವರ್ಷ ಅನುಭವ ಇರೋದ್ರಿಂದ ನನಗೆಲ್ಲ ಗೊತ್ತಾಗಿದೆ ಏನೇನಿದೆ ಅಂತ. ಎಲ್ಲ ದಾಖಲೆಗಳನ್ನೆಲ್ಲ ತೆಗೆದು ನಾವು ಒಂದೂವರೆ ವರ್ಷದಿಂದ ಜನಜಾಗೃತಿ ಮೂಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಗೊತ್ತಿರುವಂತ ವಿಷಯ ಇದು. ಹಾಗಾಗಿ ವಾಮ ಮಾರ್ಗದ ಮೂಲಕ ಇವತ್ತು ನಮ್ಮ ಚಾನಲ್ ಅನ್ನು ಬಂದ್ ಮಾಡ್ಲಿಕ್ಕೆ ನೋಡಿದ್ದಾರೆ, ಆದ್ರೆ ಬಂದಾಗ್ಲಿಲ್ಲ. ಇನ್ನು ಸ್ವಲ್ಪ ದಿವಸದಲ್ಲಿ ಚಾನಲ್ ಓಪನ್ ಆಗ್ತದೆ. ಆದ್ರೂ ಕೂಡ ನಾವು ಹೊಸದಾಗಿ sanchari studio ಪ್ಲಸ್ ಅನ್ನುವಂಥ ಚಾನಲ್ ಓಪನ್ ಮಾಡಿದ್ವಿ. ಅದರಲ್ಲಿ ಈ ವಿಡಿಯೋವನ್ನು ಎಲ್ಲಾ ವಿಡಿಯೋಗಳು ಎರಡೂ ಚಾನಲ್ ಅಲ್ಲಿ ಬರ್ತದೆ. ಇಲ್ಲಿ ಒಂದೂವರೆ ವರ್ಷದಿಂದ ನಮಗೆಲ್ಲ ಸಪೋರ್ಟ್ ಮಾಡಿದೀರಾ. ಈಗೀಗ ಜನರಲ್ಲಿ ಅರಿವು ಮೂಡಿಸ್ತಾ ಇದೆ. ಯಾಕಂದ್ರೆ ಒಮ್ಮಿಂದೊಂಬಲೆ ಅದು ಜನರಿಗೆ ಗೊತ್ತಾಗುದಿಲ್ಲ. ಸುಮಾರು ವರ್ಷಗಳಿಂದ ನಡೀತಾ ಬಂದಿರುವಂತದ್ದು ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ದೇವರ ಹೆಸರಲ್ಲಿ ಬಡ್ಡಿ ದಂಧೆ ಮಾಡ್ತಾ ಇರೋದ್ರಿಂದ ಜನರಿಗೆಲ್ಲ ಸ್ವಲ್ಪ ಅರ್ಥ ಆಗ್ಲಿಕ್ಕೆ ಸ್ವಲ್ಪ ಲೇಟ್ ಆಗಿದೆ. ಕಷ್ಟ ಬಂದಾಗ ಇದೆಲ್ಲ ಗೊತ್ತಾಗ್ತಾ ಇದೆ. ನಮ್ಮನ್ನು ಹೊಡಿಲಿಕ್ಕೆ ಬಂದ್ರು, ಬಡಿಲಿಕ್ಕೆ ಬಂದ್ರು, ತೇಜೋವಧೆ ಮಾಡಿದ್ರು, ಏನೇ ಮಾಡಿದ್ರು ನಾವು ಕುಗ್ಲಿಲ್ಲ. ನಾವು ಹೋರಾಟವನ್ನು ಮುಂದುವರಿಸ್ತಾ ಹೋಗಿದ್ದೇವೆ. ಸತ್ಯ ಧರ್ಮವನ್ನೇ ನಾವು ಮಾತಾಡುವಂಥದ್ದು. ಅವರ ಮೇಲೆ ಕೋರ್ಟ್ ಆದೇಶ ಬಂದ್ಮೇಲೆ ಅವರು ಕೋರ್ಟಲ್ಲಿ ಹೋಗಿ ನಾವು ಸರಿಯಾಗಿದ್ದೀಯವೋ ಇಲ್ಲವೋ ನಮ್ಮ ಡಾಕ್ಯುಮೆಂಟನ್ನು ತೋರಿಸಿ ಅಲ್ಲಿ ಅವರು ಪ್ರೂವ್ ಮಾಡಬೇಕಿತ್ತು. ಅವ್ರು ಏನ್ ಮಾಡಿದ್ದಾರೆ, ನಮ್ಮ ಬಾಯಿಯನ್ನು ಮುಚ್ಚಿಸ್ಲಿಕ್ಕೆ ನಮ್ಮ ಚಾನಲನ್ನು ಮುಚ್ಚಿಸಿದ್ದಾರೆ. ಆದ್ರೆ ಒಂದು ಮಾತ್ರ ಹೇಳ್ತೇವೆ ನಾವು, ಚಾನಲನ್ನು ನೀವು ಮುಚ್ಚಬಹುದು, ನಮ್ಮನ್ನು ಮತ್ತೆ ನಮ್ಮ ಬಾಯಿಯನ್ನು ನೀವು ಮುಚ್ಚಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಹೋರಾಟ ಇನ್ನೂ ಜೋರಾಗಿ ಮಾಡ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ದಿನದಲ್ಲಿ ನೋಡಿ, ರಾಜ್ಯದಲ್ಲಿ ಈಗಾಗಲೇ ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಅಂತ ಎಲ್ಲ ಕಡೆ ಶುರು ಮಾಡಿದ್ದಾರೆ. ಇದು ಮೈಕ್ರೋ ಫೈನಾನ್ಸ್ ಅಲ್ಲ, ಇದು ಧರ್ಮಸ್ಥಳ ಸಂಘವೇ. ಇದು S K D R D P ಅವರದೇ ಮಾಧ್ಯಮದಲ್ಲಿ ಮೈಕ್ರೋ ಫೈನಾನ್ಸ್ ಅಂತ ಹೇಳ್ತಾ ಇದ್ದಾರೆ. ಜನರಿಗೆ ಅರಿವು ಮೂಡಿಸುವಂತ ಕೆಲಸ ಮಾಡೇ ಮಾಡ್ತೀವಿ. ಚಾನಲ್ ಬಂದಾದ್ರೆ ಇನ್ನೊಂದು ಮಾಡ್ತೀವಿ. ನಾವು ಹೋರಾಟ ನಿಲ್ಲುವುದಿಲ್ಲ, ನ್ಯಾಯ ಸಿಗುವವರೆಗೂ ನಾವು ಬಿಡುವುದೇ ಇಲ್ಲ. ಈಗಾಗಲೇ ನಾನು ಹೇಳಿದ ಹಾಗೆ ನಾನು ಕೂಡ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಂಘದ ಸದಸ್ಯ ಆಗಿರೋದ್ರಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಅಕ್ರಮ ಬಡ್ಡಿ ದಂಧೆ ನಡೀತಾ ಇದೆ ಅಂತ ಹೈಕೋರ್ಟಿಂದ ಆದೇಶ ಆಗಿರುವುದರಿಂದ ಮಾನ್ಯ ಪೊಲೀಸ್ ಮಹಾನಿರ್ದೇಶಕರು ಎಲ್ಲ ರಾಜ್ಯದ ಎಲ್ಲಾ ಪೊಲೀಸ್ ಠಾಣೆಗಳಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಅಕ್ರಮ ಬಡ್ಡಿ ದಂಧೆ ನಡೀತಾ ಇದೆ, ನೀವು ದೂರುಗಳನ್ನು ಸ್ವೀಕರಿಸಿ ಇದರ ಬಗ್ಗೆ ತನಿಖೆ ನಡೆಸಿ ವರದಿ ಕೊಡಿ ಅಂತ ಆದೇಶ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಕಂಪ್ಲೇಂಟ್ಗಳು ಹೋಗ್ತಾ ಇದೆ. ಆದರೆ ಎಲ್ಲೂ ಕೂಡ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಆಗಲಿ, ವೀರೇಂದ್ರ ಹೆಗ್ಗಡೆ ಅವರ ಹೆಸರಾಗ್ಲಿ ಹಾಕಬಾರ್ದು ಅನ್ನುವಂಥ ಒಂದು ಮಾತು ಬರ್ತಾ ಇತ್ತು. ನಿಮ್ಮ ಮನೆಗೆ ಯಾರು ಬಂದಿದ್ದಾರೆ ಅವರ ಮೇಲೆ ಕಂಪ್ಲೇಂಟ್ ಕೊಡಿ, ಯಾರು ಕಿರುಕುಳ ಕೊಟ್ಟಿದ್ದಾರೆ ಅವರ ಮೇಲೆ ಕಂಪ್ಲೇಂಟ್ ಕೊಡಿ ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳ್ತಾ ಇದ್ರು. ನಾವು ಇದ್ರ ಬಗ್ಗೆ ಹೋರಾಟ ಮಾಡುವವರು ನೊಂದವರ ಜೊತೆ ಸೇರಿ ಕಂಪ್ಲೇಂಟ್ ಕೊಟ್ಟಾಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹೆಸರು ಮತ್ತೆ ಹಾಕ್ಲಿಕ್ಕೆ ಶುರು ಮಾಡಿದ್ರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಅಕ್ರಮ ಬಡ್ಡಿ ದಂಧೆ ನಡೀತಾ ಇದೆ ಅಂತ ಕಂಪ್ಲೇಂಟ್ ತಗೊಳ್ಳಿಕ್ಕೆ ಶುರು ಮಾಡಿದ್ರು. ಚಾನಲ್ ಅನ್ನು ನೀವು ಬಂದ್ ಮಾಡಿದೀರಾ, ನಿಮಗೆ ಖುಷಿಯಾಗಿರ್ಬೋದು, ಸ್ವಲ್ಪ ದಿನ ಮಟ್ಟಿಗೆ ಖುಷಿ ಆಗ್ತದೆ. ಇನ್ನೊಂದು ದೊಡ್ಡ ವಿಷಯ ಇವತ್ತಿನ ನಡೀತಾ ಇದೆ. ಯಾಕಂತಂದ್ರೆ ವೀರೇಂದ್ರ ಹೆಗ್ಗಡೆ ಅವರ ಹೆಸರು ಹಾಕಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಯಾರು ಕೂಡ ಮುಂದೆ ಬಂದಿಲ್ಲ, ಮತ್ತೆ ಎಲ್ಲೂ ಪೊಲೀಸ್ ಸ್ಟೇಷನ್ ಅಲ್ಲಿ ತಗೊಳ್ಳಿಲ್ಲ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಧ್ಯಕ್ಷರಾದ ವೀರೇಂದ್ರ ಹೆಗ್ಗಡೆ ಅವರ ಮೇಲೇನೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ kadaba ಪೊಲೀಸ್ ಸ್ಟೇಷನ್ ಅಲ್ಲಿ. ಇದು ಮೊತ್ತ ಮೊದಲನೇ ಕಂಪ್ಲೇಂಟ್. ವೀರೇಂದ್ರ ಹೆಗ್ಗಡೆ ಅವರ ಹೆಸರಲ್ಲೇ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ, ಅವರಿಂದಲೇ ನಾನು ಮೋಸ ಹೋಗಿದ್ದೇನೆ, ನನಗೆ ಮೋಸ ಆಗಿದೆ ಅಂತ ನಾನು ದೂರು ಕೊಟ್ಟಿದ್ದೇನೆ. ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಎನ್ ಸಿ ಆರ್ ಕಾಪಿ ಕೂಡ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ಆಗುದಿಲ್ಲ, ವೀರೇಂದ್ರ ಹೆಗ್ಗಡೆ ಅವರ ಹೆಸರಲ್ಲಿ ಕಂಪ್ಲೇಂಟ್ ತಗೊಳ್ಳುದಿಲ್ಲ ಅಂತ ಹೇಳುವವರಿಗೆ ಇದೊಂದು ಮಾತು. ಇದನ್ನು ಎಲ್ಲರೂ ಕೂಡ ಪ್ರಿಂಟ್ ಔಟ್ ತಗೊಂಡು ನಿಮ್ಮ ನಿಮ್ಮ ಮನೆಯಲ್ಲಿ ಒಂದು ಫ್ರೇಮ್ ಹಾಕಿ ನೇತಾಕಿ ಬಂದವರಿಗೆಲ್ಲ ತೋರಿಸಿ, ನೋಡಿ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಕಂಪ್ಲೇಂಟ್ ಆಗಿದೆ, ನೀವು ಕೂಡ ಕಂಪ್ಲೇಂಟ್ ಕೊಡ್ಬೇಕು. ಇನ್ನು ವೀರೇಂದ್ರ ಹೆಗ್ಗಡೆ ಅವರ ಹೆಸರು ಹಾಕಿಯೇ ಕಂಪ್ಲೇಂಟ್ ಕೊಡಿ, ತಗೊಳ್ತಾರೆ, ತಗೊಂಡೇ ತಗೊಳ್ತಾರೆ. kadaba ಪೊಲೀಸ್ ಸ್ಟೇಷನ್ ಅವರಿಗೆ ನಾನು ತುಂಬಾ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಹೆಡ್ ಕಾನ್ಸ್ಟೇಬಲ್ ಆಗಿರುವಂತ ಸರಸ್ವತಿ ಅವರು, ಎ ಎಸ್ ಐ ಆಗಿರುವಂತ ಶಿವರಾಮ್ ಅವರು, ಮತ್ತೆ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತ ಅಕ್ಷಯ್ ತುಂಬಾ ಸಹಕಾರ ಕೊಟ್ಟಿದ್ದಾರೆ ಈ ಕೇಸ್ ತಗೊಳ್ಳಿಕ್ಕೆ. ಅದ್ರ ಬಗ್ಗೆ ಎಲ್ಲ ದಾಖಲೆಗಳನ್ನೆಲ್ಲ ತೋರಿಸಿದ ಮೇಲೆ ಅವರು ಮತ್ತೆ ಕೇಸ್ ತಗೊಂಡಿದ್ದಾರೆ. ಯಾಕಂತಂದ್ರೆ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಕೇಸ್ ತಗೊಳ್ಳಿಕ್ಕೆ ತುಂಬಾ ಹಿಂದೆ ಮುಂದೆ ನೋಡ್ತಾರೆ. ಆದ್ರೂ ಕೂಡ ಪೊಲೀಸ್ ಮಹಾನಿರ್ದೇಶಕರ ಆದೇಶ ಇರುವುದರಿಂದ ಕಂಪ್ಲೇಂಟ್ ತಗೊಂಡಿದ್ದಾರೆ. ಎಲ್ಲ ಕಡೆ ತಗೊಳ್ತಾರೆ, ಆದ್ರೆ ನೀವು ಎಲ್ಲ ದಾಖಲೆಗಳನ್ನು ತೋರಿಸಿ ಅವರಿಗೆ ಮನದಟ್ಟು ಮಾಡಿದ್ಮೇಲೆ ಅವರು ಕಂಪ್ಲೇಂಟ್ ತಗೊಳ್ತಾರೆ. ಹಾಗೆ ವೀರೇಂದ್ರ ಹೆಗ್ಗಡೆ ಆಟ ಇನ್ನು ಮುಂದೆ ನಡೆಯುವುದಿಲ್ಲ. ಇದು ನಾವು ನೇರವಾಗಿ ಹೇಳ್ತಾ ಇದ್ದೀನಿ, ಹೆಸರು ಹೇಳ್ಬಿಟ್ಟೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇದಕ್ಕೆಲ್ಲ ಮೂಲ ಕಾರಣ ವೀರೇಂದ್ರ ಹೆಗ್ಗಡೆ ಅವರ S K D R D P B C trust. ಟ್ರಸ್ಟಿನಿಂದಲೇ ಎಲ್ಲರಿಗೂ ಹಣ ಹೋಗುವಂತದ್ದು. ಇವರು ಹೇಳ್ತಾ ಇದ್ದಾರೆ ಬ್ಯಾಂಕಿಂದ ಕೊಟ್ಟಿದ್ದು, ಬ್ಯಾಂಕಿಂದ ಕೊಟ್ಟಿದ್ದು. ಮೊನ್ನೆ ನ್ಯೂಸ್ ಏಟೀನಲ್ಲಿ ಕೂಡ ಹೇಳಿದ್ರು, ನಾವು ಗ್ಯಾರಂಟಿ ಮಾತ್ರ ಬ್ಯಾಂಕಿಂದ ಹಣ ಕೊಡುವುದು? ಹಾಗಾದ್ರೆ ಬ್ಯಾಂಕಿನಿಂದ ಕೊಟ್ಟಿದ್ದು ದಾಖಲೆ ನಮ್ಗೆ ಕೊಡ್ಬೇಕಲ್ಲ, ನಮ್ಮ ಸ್ವಸಹಾಯ ಸಂಘದ ಅಕೌಂಟಿಗೆ ಬಂದಿರಬೇಕಲ್ಲ, ನಾವು ಕಟ್ಟುವಂತ ದುಡ್ಡು ಸ್ವಸಹಾಯ ಸಂಘದ ಅಕೌಂಟಿಗೆ ಹೋಗ್ಬೇಕಲ್ಲ, ನಾವೇ ನೇರವಾಗಿ ಕಟ್ಟಬೇಕಲ್ಲ ಸ್ವಸಹಾಯ ಸಂಘದ ನಿಯಮದ ಪ್ರಕಾರ. ಇಲ್ಲಿ ಎಲ್ಲರಿಗೂ ಸಾಲ ಹೋಗುವಂತದ್ದು S K D R D P B C ಟ್ರಸ್ಟಿನ account ಇಂದ. ಇದರಲ್ಲೇ ಸ್ಪಷ್ಟ ಮಾಡ್ಕೊಳ್ಳಿ. ಅವ್ರು ಹೇಳ್ತಾರೆ ನಾವು ಬ್ಯಾಂಕಿಂದ ತಗೊಳ್ತೀವಿ, ಬಲ್ಕಾಗಿ ಪರ್ಚೇಸ್ ಮಾಡ್ತೀವಿ, ನಮ್ಮ ಬಿ ಸಿ ಟ್ರಸ್ಟ್ ನ ಅಕೌಂಟ್ಗೆ ಹಾಕ್ತೀವಿ. ಯಾಕೆ ಹಾಕ್ಬೇಕು ಅದು? ಅವರು ತಗೊಂಡಿದ್ದಾರಾ ಇಲ್ವಾ, ಕೊಟ್ಟಿದ್ದಾರಾ ಇಲ್ವಾ, ದುಡ್ಡು ಎಲ್ಲಿಂದ ಬಂದಿದೆ ಅಂತ ಬೇಕಲ್ಲ, ಅದು ತನಿಖೆ ಆಗ್ಬೇಕಲ್ಲ. ಟ್ರಸ್ಟಿನ ಅಕೌಂಟಿಗೆ ದುಡ್ಡು ಎಲ್ಲಿಂದ ಬಂದಿದೆ? ಯಾಕಂದ್ರೆ ವರ್ಷಕ್ಕೆ ನಲವತ್ತು ಸಾವಿರ ಕೋಟಿ ಇವರು ಸಾಲ ಕೊಡ್ತಾರೆ ಎವರೇಜ್ ಆಗಿ. ಈಗಾಗಲೇ ಒಂದು ಲಕ್ಷ ಕೋಟಿ ಎಲ್ಲ ಕಡೆ ಸಾಲ ಈಗ ಬರ್ಲಿಕ್ಕೆ ಬಾಕಿ ಇದೆ, ಪೆಂಡಿಂಗ್ ಇದೆ. ಒಂದು ಲಕ್ಷ ಕೋಟಿ ಇವರು ಈಗ ಸಾಲ ಕೊಟ್ಟಿದ್ದಾರೆ. ವರ್ಷಕ್ಕೆ ನಲವತ್ತು ಸಾವಿರ ಕೋಟಿ ಎವರೇಜ್ ಆಗಿ, ಒಬ್ಬೊಬ್ಬರಿಗೆ ಒಂದೊಂದು ಲಕ್ಷ ಸಾಲ ಕೊಟ್ಟರು ನಲವತ್ತು ಸಾವಿರ ಕೋಟಿ ಇವರು ಸಾಲ ಕೊಡ್ತಾರೆ. ಈಗಾಗಲೇ ಒಂದು ಲಕ್ಷ ಕೋಟಿ ಸಾಲ ಕೊಟ್ಟಿದ್ದಾರೆ, ಬಾಕಿ ಇದೆ, ವಸೂಲಿಗೆ ಬಾಕಿ ಇದೆ. ಈ ದುಡ್ಡು ಎಲ್ಲಿಂದ ಬಂದಿತ್ತು ಅಂತ ಬೇಕಲ್ಲ, ಯಾವ ಬ್ಯಾಂಕಿಂದ ಬಂದಿದೆ, ಎಷ್ಟು ಪರ್ಸೆಂಟ್ಗೆ ಬಂದಿದೆ, ಯಾಕೆ ಸ್ವಸಹಾಯ ಸಂಘದ ಅಕೌಂಟಿಗೆ ಬರಲಿಲ್ಲ ಬ್ಯಾಂಕಿಂದ, ಯಾಕೆ ಟ್ರಸ್ಟಿನ ಅಕೌಂಟಿಗೆ ಬಂದಿದೆ, ಯಾಕೆ ವಾರ ವಾರ ಬಡ್ಡಿ ಕಲೆಕ್ಷನ್ ಮಾಡ್ತಾರೆ? ಆರ್ ಬಿ ಐಲಿ ರೂಲ್ಸ್ ಇಲ್ಲ, ಸಂಘ ಆಗ್ಲಿ ಯಾವುದೇ ಒಂದು ಬ್ಯಾಂಕ್ ಆಗಲಿ ಯಾವುದ್ರಲ್ಲೂ ಕೂಡ ವಾರದ ಬಡ್ಡಿ ಇಲ್ಲ. ಇಲ್ಲಿ ವಾರದ ಬಡ್ಡಿ ವಸೂಲು ಮಾಡ್ತಾ ಇದ್ದಾರೆ, ವಾರ ವಾರ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಸಂಘಕ್ಕೂ ನಮಗೂ ಸಂಬಂಧ ಇಲ್ಲ ಅಂತಂದ್ರೆ ಯಾಕೆ ನಾವು ನಮ್ಮನ್ನು ಸ್ವತಂತ್ರವಾಗಿ ಬಿಟ್ಟಿಲ್ಲ ನೀವು? ನಾವೇ ಬ್ಯಾಂಕಿಂದ ಸಾಲ ತಗೊಳ್ತೀವಿ, ನಾವೇ ಬ್ಯಾಂಕಲ್ಲಿ ಹೋಗಿ ಕಟ್ತೀವಲ್ಲ, ನೀವು ಯಾಕೆ ನಮ್ಮಿಂದ ದುಡ್ಡು ತಗೊಳ್ತಾ ಇದ್ದೀರಾ? ಹಾಗಾಗಿ ನಾವು ಹೇಳುವಂತದ್ದು, ಇನ್ನು ಮುಂದೆ ನಾವು ಎಲ್ಲಾ ಮಾಹಿತಿ ಕೊಟ್ಟಿದ್ದೇವೆ, ಎಲ್ಲಾ ದಾಖಲೆಗಳನ್ನು ತೋರಿಸಿ ಮಾತಾಡಿದ್ದೇವೆ. ಇಲ್ಲಿವರೆಗೂ ಸಣ್ಣ ಪುಟ್ಟ ಅಭಿಯಾನ ಮಾಡ್ತಾ ಇದ್ವಿ, ಇನ್ನು ದೊಡ್ಡ ಮಟ್ಟದ ಅಭಿಯಾನಗಳನ್ನು ಮಾಡ್ತೇವೆ. ಆವತ್ತೇ ನಾವು ಚಾಲೆಂಜ್ ಹಾಕಿದ್ದೇವೆ, ಒಂದ ನೀವು ನನ್ನಿಂದ ಕಟ್ಟಿಸಬೇಕು ನೀವು, ಇಲ್ಲಾಂದ್ರೆ ನಿಮ್ಮ ಸಂಘ ಬಂದಾಗ್ಬೇಕು, ನಾವು ಬಿಡುದಿಲ್ಲ ಅಂತ ಹೇಳಿದ್ದೇವೆ. ಈಗಾಗಲೇ ಎಲ್ಲಾ ದಾಖಲೆಗಳನ್ನು ತೋರಿಸಿ ನಾವು ಹೈಕೋರ್ಟಿಗೂ ಕಂಪ್ಲೇಂಟ್ ಮಾಡಿದ್ದೇವೆ. ಹೈಕೋರ್ಟಿಂದ ಆದೇಶ ಕೂಡ ಬಂದಿದೆ. ಈಗ ತನಿಖೆ ಮಾಡಿ ವರದಿ ಕೇಳ್ತಾ ಇದ್ದಾರೆ. ಎಲ್ಲಾ ಪೊಲೀಸ್ ಸ್ಟೇಷನ್ ಅಲ್ಲೂ ಕಂಪ್ಲೇಂಟ್ ಆಗ್ತಾ ಇದೆ, ವರದಿ ಹೋಗ್ತದೆ. ಇನ್ನು ಮುಂದೆ ಇರೋದು ಮಾರಿ ಹಬ್ಬ ಅಷ್ಟೇ ನಿಮ್ಗೆ, ಮಾರಿ ಹಬ್ಬ. ಕಾನೂನನ್ನು ನೀವು ಪರ್ಚೇಸ್ ಮಾಡ್ಲಿಕ್ಕೆ ಆಗುದಿಲ್ಲ, ವಾಮ ಮಾರ್ಗದಿಂದ ನೀವು ಮಾಡ್ಬೋದು. ಎಷ್ಟು ದಿನ ಮಾಡ್ತೀರಾ ನೀವು? ಎಲ್ಲ ಕಾನೂನು ದುಡ್ಡಿನ ಪರವಾಗಿ ಆಗುವುದಿಲ್ಲ, ಅದು ನೆನಪಲ್ಲಿ ಇಟ್ಕೊಳ್ಳಿ, ಎಲ್ಲ ಆಗುದಿಲ್ಲ. ಈಗ ಹೈಕೋರ್ಟಿಂದ ಆದೇಶ ಬರ್ಬೇಕಾದ್ರೆ ಯಾಕೆ ಬಂತು? ಸುಮ್ ಸುಮ್ನೆ ಹೈಕೋರ್ಟಿಂದ ಆದೇಶ ಬರ್ತದ? ನಾವು ಕೊಟ್ಟ ದಾಖಲೆಯನ್ನು ಪರಿಶೀಲನೆ ಮಾಡಿ ತನಿಖೆ ಮಾಡಿ ವರದಿ ಕೊಡಿ ಅಂತ ಪೊಲೀಸ್ ಸ್ಟೇಷನ್ಗಳಿಗೆ ಆದೇಶ ಕೊಟ್ಟಿದ್ದಾರೆ. ನೊಂದವರು ಕಂಪ್ಲೇಂಟ್ ಕೊಟ್ರೆ ಮಾತ್ರ ಅಲ್ಲಿ ತನಿಖೆ ಆಗುವುದು. ನೊಂದವರು ಕಂಪ್ಲೇಂಟ್ ಕೊಡ್ಲೇಬೇಕು. ಯಾಕಂತಂದ್ರೆ ಯಾರ್ಯಾರಿಗೆ ಏನೇನ್ ತೊಂದರೆ ಆಗಿದೆ ಎಲ್ಲ ಹೇಳಿದ್ರೆ ಮಾತ್ರ ಅಲ್ಲಿ ತನಿಖೆ ಆಗ್ತದೆ. ಹಾಗಾಗಿ ದಯವಿಟ್ಟು ಎಲ್ಲರಿಗೂ ಹೇಳುವಂಥದ್ದು, ನಿಮ್ಮ ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ. ಪ್ರತಿಯೊಂದು ವಿಡಿಯೋದಲ್ಲೂ ನಾವು ಪ್ರತಿಯೊಂದು ಜಿಲ್ಲೆಗೂ ನಾವು ಒಂದೊಂದು ಸೌಜನ್ಯ ಹೋರಾಟಗಾರರನ್ನು ಇಟ್ಟಿದ್ದೇವೆ. ಅವ್ರ ನಂಬರ್ ಕೂಡ ನಿಮಗೆ ಸ್ಕ್ರೀನಲ್ಲಿ ಬರ್ತಾ ಇರುತ್ತೆ, ಅದಕ್ಕೆ ಕಾಲ್ ಮಾಡಿ. S K D R D P ಅಕ್ರಮ ಬಡ್ಡಿ ದಂಧೆ ಬಗ್ಗೆ ಏನೇನು ಡಾಕ್ಯುಮೆಂಟ್ ಇದೆ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ಕಳಿಸ್ಕೊಡ್ತೇವೆ. ಯಾವ ಥರ ಕಂಪ್ಲೇಂಟ್ ಕೊಡಬೇಕು ಅದು ಕೂಡ ನಾವು ಕಳಿಸ್ಕೊಡ್ತೇವೆ. ದಯವಿಟ್ಟು ನೊಂದವರು ಕಂಪ್ಲೇಂಟ್ ಕೊಡಿ. ಯಾಕಂತಂದ್ರೆ ಒಂದು ಕಂಪ್ಲೇಂಟ್ ಇಂದ ಒಂದು ಹತ್ತು ಕುಟುಂಬದ ಜೀವ ಉಳಿತದೆ. ನಮ್ಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಕಟ್ಲಿಕ್ಕೆ ಆಗ್ತಾ ಇಲ್ಲ, ಇಲ್ಲಿವರೆಗೆ ಕಟ್ಟಿದ್ದು ಜಾಸ್ತಿ ಆಗಿದೆ, ಇನ್ನೂ ಕೂಡ ಕಟ್ಟಿ ಕಟ್ಟಿ ಅಂತ ಹೇಳ್ತಾ ಇದ್ದಾರೆ. ಊರು ಬಿಟ್ಟು ಹೋಗುವ ಪರಿಸ್ಥಿತಿ ಬಂದಿದೆ. ಊರು ಬಿಟ್ಟು ಹೋಗಿದ್ದೀವಿ ನಾವು, ಊರಲ್ಲಿಲ್ಲ, ನಾವು ಹತ್ತು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಇದ್ದೇವೆ, ಇನ್ನೂ ಕೂಡ ಕಟ್ಟಿ ಕಟ್ಟಿ ಸಾಕಾಗಿದೆ, ಏನ್ ಮಾಡ್ಲಿಕ್ಕೆ ಗೊತ್ತಾಗ್ತಾ ಇಲ್ಲ ಅಂತ ನಮ್ಗೆಲ್ಲ ಫೋನ್ ಮಾಡ್ತಾರೆ. ಎಲ್ಲರಿಗೂ ನಾವು ಸಾಲ ತಗೊಂಡಿದ್ದು ತಪ್ಪು ಅಂತ ನಾವು ಹೇಳುದಿಲ್ಲ, ಸಾಲ ಕೊಟ್ಟಿದ್ದು ತಪ್ಪು. ಯಾಕಂದ್ರೆ ಅವರ ಆದಾಯ ನೋಡ್ಬೇಕು, ಅವ್ರ ಪರಿಸ್ಥಿತಿ ನೋಡ್ಬೇಕು, ಕೊಡ್ಬೇಕಿತ್ತು.
ಆಮೇಲೆ ಸಾಲ ತಗೊಂಡಿದ್ದು ಕಟ್ಟಲೇಬೇಕು. ನ್ಯಾಯಯುತವಾಗಿ ಆರ್ ಬಿ ಐ ನಿಯಮ ಪ್ರಕಾರ ಐದು ಪರ್ಸೆಂಟ್ಗಿಂತ ಏನು ಹೆಚ್ಚುವರಿ ಬಡ್ಡಿ ಕಟ್ಟಿದ್ದೀರಾ ನೀವು, ಅದು ತಪ್ಪು, ತಗೊಂಡಿದ್ದು ತಪ್ಪು, ಅವರು ರಿಟರ್ನ್ ಕೊಡಬೇಕು. ಅದು ಸಿಗುವ ತನಕ ನಾವು ನಿಲ್ಲಿಸ್ತೇವೆ ಅಷ್ಟೇ, ಅಲ್ಲೇ ತನಕ ನೀವು ಕಟ್ಟೋದು ಅವಶ್ಯಕತೆ ಇಲ್ಲ. ಇದು ರಾಜ್ಯದಲ್ಲಿ ಈಗಾಗಲೇ ನಲವತ್ತು ಲಕ್ಷ ಜನರಲ್ಲಿ ಹದಿನೈದು ಲಕ್ಷಕ್ಕಿಂತ ಅಧಿಕ ಮಂದಿ ಸಾಲ ಕಟ್ಟೋದನ್ನು ನಿಲ್ಲಿಸಿದ್ದಾರೆ. ಒಂದು ಸಾವಿರ, ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ ತನಕ ಜನ ನಿಲ್ಲಿಸ್ತಾ ಇದ್ದಾರೆ ಪ್ರತಿದಿನ. ಈಗ ಮೊನ್ನೆ ಚಾನಲ್ ಯಾವಾಗ ಬಂದಾಯ್ತೋ ಆವಾಗಿಂದ ನಮಗೆ ಫೋನ್ಗಳ ಸುರಿಮಳೆ ಬರ್ತಾ ಇದೆ. ನಾವು ಹತ್ತು ಸಂಘ ನಿಲ್ಸಿದೀವಿ, ಇಪ್ಪತ್ತು ಸಂಘ ನಿಲ್ಸಿದೀವಿ, ಮೂವತ್ತು ಸಂಘ ನಿಲ್ಸಿದೀವಿ, ಇದೇ ತರ ಕಾಲ್ ಬರ್ತಾ ಇದೆ. ಯಾಕಂತಂದ್ರೆ ಹೋರಾಟ ಮಾಡುವವರ ಬಾಯಿ ಮುಚ್ಚಲಿಸಿಕೆ ಅವರು ನೋಡಿದ್ರು, ಇದು ತಪ್ಪು, ಅವ್ರು ಮಾಡಿದ್ದು ತಪ್ಪು. ಯಾಕಂದ್ರೆ ಸತ್ಯ ನ್ಯಾಯ ಧರ್ಮದಲ್ಲಿ ನಾವು ಹೋರಾಟ ಮಾಡುವಂಥದ್ದು, ನಾವು ದಾಖಲೆಗಳನ್ನು ತೋರಿಸಿ ದಾಖಲೆ ಪ್ರಕಾರ ನಾವು ಹೋರಾಟ ಮಾಡುವಂಥದ್ದು. ನಾವು ಕೂಡ ಹೇಳಿದ್ದೀವಿ, ನಮ್ಮ ದಾಖಲೆ ತೋರಿಸಿ ದಾಖಲೆ ಕೊಡಿ, ನಾವು ಕೇಳುವಂತ ಸ್ವಸಹಾಯ ಸಂಘದ ನಿಯಮದ ಪ್ರಕಾರ, ಆರ್ ಬಿ ಐ ನಿಯಮದ ಪ್ರಕಾರ ನಮಗೆ ಸಿಗಬೇಕಾಗಿರೋ ಡಾಕ್ಯುಮೆಂಟ್ ನಮಗೆ ಕೊಡಿ. ನಾವು ಇಲ್ಲೇ ತನಕ ಹೆಚ್ಚುವರಿ ಕಟ್ಟಿದ್ದ ಬಡ್ಡಿ ದುಡ್ಡು ನಮಗೆ ವಾಪಸ್ ಕೊಡಿ, ಇನ್ಶೂರೆನ್ಸ್ ಅಂತ ಎಲ್ಲ ಕಲೆಕ್ಷನ್ ಮಾಡಿದ್ರೆ ಅದೆಲ್ಲ ನಮಗೆ ವಾಪಸ್ ಕೊಡಿ, ಇಲ್ಲಾಂದ್ರೆ ಒರಿಜಿನಲ್ ಬಾಂಡ್ ಕೊಡಿ, ನಾವು ಇನ್ನು ಮುಂದೆ ಇನ್ಶೂರೆನ್ಸ್ ನಿಮ್ಮಲ್ಲಿ ಕಟ್ಟೋದಿಲ್ಲ, ನಾವು ಹೊರಗಡೆ ಕಟ್ತೀವಿ ಅಂತ ಹೇಳಿದ್ರು ಕೂಡ ಇಲ್ಲಿವರೆಗೂ ಒಂದೂವರೆ ವರ್ಷದಿಂದ ಕೊಡ್ಲಿಲ್ಲ. ನಮ್ಮನ್ನು ತೇಜೋವಧೆ ಮಾಡ್ಲಿಕ್ಕೆ ನೋಡಿದ್ರು, ಮನೆಗೆ ನುಗ್ಗಿದ್ರು, ಹೊಡಿಲಿಕ್ಕೆ ನೋಡಿದ್ರು, ಆದ್ರೆ ನಾವು ಬಿಡುದಿಲ್ಲ. ಈಗಾಗಲೇ ಕೋರ್ಟ್ ಮೆಟ್ಟಿಲು ಹತ್ತಿದೆ. ಇನ್ನು ಸ್ವಲ್ಪವೇ ಸ್ವಲ್ಪ ದಿನದಲ್ಲಿ ನಿಮ್ಮ ಆಟ ಎಲ್ಲ ಮುಗೀತದೆ. ನಮ್ಮ ಚಾನಲ್ ಅನ್ನು ಬಂದ್ ಮಾಡ್ಲಿಕ್ಕೆ ಕಾರಣ ಕೂಡ ಅದೇ. ಇನ್ನು ದೊಡ್ಡ ಮಟ್ಟದ ಹೋರಾಟ ನಡೀತದೆ, ಇದೆಲ್ಲ ಗೊತ್ತಾಗಬಾರ್ದು ಅನ್ನೋ ಉದ್ದೇಶದಿಂದ ಚಾನಲ್ಗಳನ್ನೆಲ್ಲ ಬಂದ್ ಮಾಡುವ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ sanchari studio ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ sanchari studio plus ಅನ್ನೋ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಹೇಳ್ತಾ, ಎರಡೂ ಚಾನಲ್ ಅಲ್ಲಿ ವಿಡಿಯೋಗಳು ಇನ್ನು ಮುಂದೆ ಬರ್ತದೆ, ಎರಡನ್ನು ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇನ್ನು ಮುಂದೆ ಯಾರು ಕೂಡ ದುಡ್ಡು ಕಟ್ಟುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನೇರವಾಗಿ ಇವತ್ತು ಗೊತ್ತಾಗಿದೆ ನಿಮ್ ಎಲ್ಲರಿಗೂ, ಚಾನಲ್ ಅನ್ನು ಬಂದ್ ಮಾಡುವಂತ ದುಸ್ಥಿತಿಗೆ ಇವರು ಹೊರಟರು ಅಂದ್ರೆ ಇವರು ತಪ್ಪು ಮಾಡಿದಾರೆ ಅಂತ ಕ್ಲೀನ್ ಆಗಿ ಎಲ್ಲರಿಗೂ ಅರ್ಥ ಆಗಿದೆ, ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ನಮ್ಗೆ. ಹಾಗಾಗಿ ಹೇಳುವಂತದ್ದು, ಧರ್ಮಸ್ಥಳ ಸಂಘದ ಹಣವನ್ನು ಯಾರು ಕೂಡ ಒಂದು ರೂಪಾಯಿ ಕಟ್ಲಿಕ್ಕೆ ಹೋಗಬೇಡಿ. ಇವರು ಮಾಡಿದ್ದು ಸರಿಯಾ, ನಾವು ಮಾಡಿದ್ದು ಸರಿಯಾ ಅಂತ ಕೋರ್ಟಿಂದ ತೀರ್ಪು ಬರ್ಲಿ, ಆಮೇಲೆ ಕಟ್ಟುದಿದ್ರೆ ಕಟ್ಟುವ. ಯಾಕಂದ್ರೆ ಸಾಲ ತಗೊಂಡಿದ್ದು ಕಟ್ಟಲೇಬೇಕು. ಹಾಗೇನೆ ನಮಗೆ ಹೆಚ್ಚುವರಿ ಬಡ್ಡಿ ತಗೊಂಡಿದ್ದು ಇಲ್ಲಿವರೆಗೂ ನಾವು ಕಟ್ಟಿದ್ದು ಅದೆಲ್ಲ ನಮಗೆ ವಾಪಸ್ ಸಿಗ್ಲೇಬೇಕು. ಅಲ್ಲಿ ತನಕ ನಾವು ಬಿಡುದಿಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದ.